ಹಾಯ್, ಹಲೋ, ನಮಸ್ತೆ, welcome to my YouTube channel PrabhuIQ. PrabhuIQ YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸ್ಟೂಡೆಂಟ್ಸ್, ಇವತ್ತಿನ ಕ್ವಶನ್ ಪೇಪರ್ ನೋಡಿ, railway group D previous year question paper solution already part one complete ಆಗಿದೆ. ಇದು second part. So part one ಇನ್ನೂ ಯಾರು ನೋಡಿಲ್ಲ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹೋಗ್ಬಿಟ್ಟು ಫಸ್ಟ್ ಆ ಕಂಪ್ಲೀಟ್ ವಿಡಿಯೋನ ಮುಗಿಸ್ಬಿಟ್ಟು ಸೆಕೆಂಡ್ ವಿಡಿಯೋಗೆ ಬನ್ನಿ. ಸೊ ಹಾಗಾಗಿ ನೋಡ್ರಿ, ಇವತ್ತು ಕ್ವಶನ್ ಹನ್ನೊಂದರಿಂದ ಸ್ಟಾರ್ಟ್ ಇದೆ. ಫಸ್ಟ್ ಟೆನ್ ಕ್ವಶನ್ಸ್ನ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದ್ದೇವೆ. ಸೊ let start ಮಾಡೋಣ. ಅದಕ್ಕಿಂತ ಮುಂಚೆ ನೋಡಿ students, I think I really appreciate you guys that ನೀವು ತುಂಬ ಸಪೋರ್ಟ್ ಮಾಡಿದ್ರ. I think ನಾನು ಈ ರೈಲ್ವೆ ಗ್ರೂಪ್ ಡಿನ ಕಂಟಿನ್ಯೂ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಪ್ರತಿದಿನ ನೋಡಿ ನಿಮಗೆ ಇಡೀ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರನ್ನು ನಿಮ್ದು ಅಪ್ ಟು ಎಕ್ಸಾಮಿನೇಷನ್ವರೆಗೂ ನಾನೇನು ಮಾಡ್ತೀನಿ, ಕಂಟಿನ್ಯೂ ಡೈಲಿ ಒಂದು ಕ್ವಶನ್ ಪೇಪರ್ ಡಿಸ್ಕಷನ್ ಮಾಡೋಣ, ಫ್ಯಾಕ್ಟ್ಸ್ ಚೆಕ್ ಮಾಡೋಣ, ಏನು ಕಾನ್ಸೆಪ್ಟ್ ನೋಡೋಣ, ಇದೇ ಥರ ಬೇರೆ ಬೇರೆ ಕ್ಲಾಸ್ ಥಿಯರಿ ಕ್ಲಾಸಸ್ ಕೂಡ ಡಿಸ್ಕಷನ್ ಮಾಡೋಣ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಥರನೇ ಹೊಸ ಹೊಸದ ಯೋಜನೆಗಳನ್ನು ತೊಗೊಂಬರ್ತೀನಿ. ಸೊ ದಯವಿಟ್ಟು ಆದಷ್ಟು ಎಲ್ಲರೂ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಅದೇ ಥರ ಬೆಲ್ ಐಕಾನ್ನು ಒತ್ತಿ ಅಂತ ಹೇಳ್ತಾ let start ಮಾಡೋಣ. ಇವತ್ತಿನ ಕ್ವಶನ್ ನೋಡಿ, question number eleven, three x square whole bracket of five divided by six x raised to minus two whole bracket of two. ಇದೇನಿದೆ surds and indices ಅಂತ ಇರುತ್ತೆ. ಸೊ ನೋಡಿ, ಈ ತರ ಲೆಕ್ಕಗಳಿಗೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ಮೇಲೆ ಇರುವಂತ ಪವರ್ ಏನಾಗುತ್ತೆ, ಕೆಳಗಿನ ಪವರ್ಗಳ ಜೊತೆಗೆ ಗುಣಾಕಾರ ಆಗುತ್ತೆ. ಇದು ನಿಮ್ಗೆ ಗೊತ್ತಿರ್ಬೇಕು. ಹೆಂಗೆ ಸರ್? ನೋಡಿ, ಇವಾಗ ನಾನು ಏನ್ ಮಾಡ್ತೀನಿ, three whole bracket of five ಇದೆಯಲ್ಲ, ಆ ಫೈವ್ ಮೂರ್ಗೂ ಸಂಬಂಧ ಇದ್ದಾಗೆ ಅದೇ ತರ ಎಕ್ಸ್ ಸ್ಕ್ವೇರ್ಗೂ ಸಂಬಂಧ ಇದ್ದ ಹಾಗೆ ಅದನ್ನ ತಲೆಯಲ್ಲಿ ಇರ್ಬೇಕು. ನೋಡಿ, ನಾ ಹೆಂಗ್ ಮಾಡ್ತೀನಿ ಇವಾಗ ಸರ್, ತ್ರೀ ಸರ್ ಹೋಲ್, ಯಾಕಂದ್ರೆ ಬ್ರೆಕೆಟ್ ಅಲ್ಲಿ ಫೈವ್ ಇದೆ ಅಲ್ಲ, ಇದಕ್ಕೂ ಅಪ್ಲೈ ಆಗುತ್ತೆ. ಸೊ ನಾನು ಪವರ್ ಆಫ್ ಫೈವ್ ಇದಕ್ಕೂ ಫೈವ್ ಬರಿತೀನಿ. ಅದೇ ತರ ಸರ್ ಎಕ್ಸ್ ಸ್ಕ್ವೇರ್ ಇದೆ, ಇದ್ರ ಮೇಲ್ಗಡೆ ಎಕ್ಸ್ ಮೇಲಿದೆ ಎರಡು ಇದೆ ಅಲ್ಲ, ಎರಡು ಮತ್ತು ಐದು ಎರಡು ಗುಣಾಕಾರ ಆಗುತ್ತೆ. ಯಾಕಂದ್ರೆ a raised to m into a raised to n ಅಂದ್ರೆ a raised to m n ಆಗುತ್ತೆ. ಹಾಗಾಗಿ ಎರಡು ಐದ್ಲೆ ಎಷ್ಟು ಸರ್, ಹತ್ತು. ಕಂಪ್ಲೀಟ್ ಆಗಿ ಅರ್ಥ ಆಯ್ತಾ? ನಾನೇನ್ ಮಾಡಿದೆ, ಎಕ್ಸ್ ಸ್ಕ್ವೇರ್ ಗುಣಾಕಾರ ಐದು ಮಾಡಿದೆ, ಎರಡು ಐದ್ಲೆ ಏನಾಗುತ್ತೆ ಹತ್ತು. ಸೊ ನಿಮಗಿದು ಗೊತ್ತಿರ್ಬೇಕು. ನೆಕ್ಸ್ಟ್ ನೋಡಿ, ಸೊ ಇದೇನಾಯ್ತು, ಟೆನ್ ಆಯ್ತು. ಸೊ ನೆಕ್ಸ್ಟ್ ಡಿವೈಡೆಡ್ ಬೈ ಅದೇ ಥರ ನೋಡಿ ಕೆಳಗಡೆ ಸಿಕ್ಸ್ ಎಕ್ಸ್ ರಷ್ಟು ಮೈನಸ್ ಟು ಪವರ್ ಇದೆ. ಸೊ ಇಲ್ಲಿನ ಏನು ಮಾಡಬೇಕು, ಈ ಟು ಎಕ್ಸ್ ಸಿಕ್ಸ್ಗೂ ಸಂಬಂಧ ಇದೆ, ಎಕ್ಸ್ಗೂ ಸಂಬಂಧ ಇದೆ. ನೋಡಿ ಇವಾಗ ಏನಾಗುತ್ತೆ ಸರ್, ಸಿಕ್ಸ್ ಸ್ಕ್ವೇರ್ ಅದೇ ಥರ ಎಕ್ಸ್ಗೆ ಮೈನಸ್ ಟೂ ಇದೆ, ಇನ್ನೊಂದು ಗುಣಾಕಾರ ಟೂ ಆದ್ರೆ ಏನಾಗುತ್ತೆ, ಮೈನಸ್ ಫೋರ್ ಆಗುತ್ತೆ, ಮೈನಸ್ ಫೋರ್ ಆಗುತ್ತೆ. ಸೊ ಕ್ಲಿಯರ್ ಆಯ್ತಾ? ನೆಕ್ಸ್ಟ್ ನೋಡಿ ಮುಂದೆ ಸರ್, ತ್ರೀ ರಷ್ಟು ಫೈವ್ ಅದೇ ಥರ ಎಕ್ಸ್ ರಷ್ಟು ಟೆನ್. ನೋಡಿ ಕೆಳಗಡೆ ಏನಾಯ್ತು, ಸಿಕ್ಸ್ ಸ್ಕ್ವೇರ್ ಎಕ್ಸ್ ರಷ್ಟು ಮೈನಸ್ ಫೋರ್ ಆಯ್ತು. ಹೌದಾ? ನೋಡಿ ಮೂರಷ್ಟು ಐದು, ಮೂರನ್ನು ಪವರ್ ಆಫ್ ಫೈವ್ ಅಂದ್ರೆ ಏನರ್ಥ, ಮೂರನ್ನು ಐದು ಸರಿ ಗುಣಾಕಾರ ಮಾಡಿ ಸರ್. ಮೂರ್ ಮೂರಲೇ ಒಂಬತ್ತು, ಒಂಬತ್ತು ಮೂರಲೇ ಇಪ್ಪತ್ತೇಳು, ಇಪ್ಪತ್ತೇಳು ಮೂರಲೇ ಎಂಬತ್ತೊಂದು, ಎಂಬತ್ತೊಂದು ಮೂರಲೇ ಎಷ್ಟಾಗುತ್ತೆ, ಎರಡ್ನೂರ ನಲವತ್ಮೂರು. ಸೊ ನೋಡಿ ಎರಡ್ನೂರ ನಲವತ್ಮೂರು. ಸೊ ಎರಡ್ನೂರ ನಲವತ್ಮೂರು ಎರಡು ನೂರ ನಲವತ್ತ್ಮೂರು ಡಿವೈಡೆಡ್ ಬೈ ಆರ್ ಆರ್ಲೆ ಎಷ್ಟಾಗುತ್ತೆ? ಮೂವತ್ತಾರು ಆಗುತ್ತೆ. ನೋಡಿ, ಎಕ್ಸ್ ಅಷ್ಟು ಮೈನಸ್ ಫೋರ್ ಮೇಲ್ಗಡೆ ಹೋಯ್ತಂದ್ರೆ ನೋಡಿ ಪವರ್ಸ್ಗಳು ಏನಾಗುತ್ತೆ? ಪ್ಲಸ್ ಆಗುತ್ತೆ. ಎಕ್ಸ್ ಅಷ್ಟು ಮೈನಸ್ ಫೋರ್ ಇರೋದು ಮೇಲ್ಗಡೆ ಹೋದ್ರೆ ಮೈನಸ್ ಫೋರ್ ಇರೋದು ಪ್ಲಸ್ ಫೋರ್ ಆಗುತ್ತೆ. ಹಾಗಾಗಿ ಏನಾಗುತ್ತೆ? ಎಕ್ಸ್ ರಷ್ಟು ಫೋರ್ಟೀನ್ ಆಗುತ್ತೆ. ಇವೆಲ್ಲ ಬೇಸಿಕ್ ಗೊತ್ತಿರ್ಬೇಕು. ನೆಕ್ಸ್ಟ್ ನೋಡಿ, ಎರಡು ನಲವತ್ಮೂರು ಮೂವತ್ತಾರಲ್ಲಿ ಕಟ್ತಾ ನೋಡಿ, ಇದು ಆಪ್ಷನ್ ನೋಡ್ಬಿಟ್ಟು ನೋಡಿ, ಇದು ಇದು ಆಲ್ರೆಡಿ ಔಟ್ ಆಯ್ತು ರೇಸ್ದಿಂದ, ಹೌದಾ? ಇನ್ನು ಉಳಿದಿರೋದು ಯಾವ್ದು? ಎರಡು ಎರಡು ಆಪ್ಷನ್ ಕಟ್ತಾ ಹೊಡೀರಿ. ಎಷ್ಟು ಸರ್? ಮೂರರ ಮಗ್ಗಿ ಮೂರು ಒಂದ್ಲೆ ಮೂರು ಎರಡ್ಲೆ, ನೋಡಿ ಇಲ್ಲಿ ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಮೂರು ಒಂದ್ಲೆ ಮೂರು. ನೆಕ್ಸ್ಟ್ ಮೂರು ನಾಲ್ಕಲೆ ಹನ್ನೆರಡು, ಮೂರು ಎರಡ್ಲೆ ಆರು, ಮೂರು ಏಳೆ ಇಪ್ಪತ್ತೊಂದು. ಅಂದರೆ ಎಷ್ಟು ಬರುತ್ತೆ ಸರ್? ಸೊ ಇಪ್ಪತ್ತೇಳು ಬೈ ನಾಲ್ಕು ಎಕ್ಸ್ ರಷ್ಟು ಫೋರ್ಟೀನ್. ಸೊ ಆನ್ಸರ್ ಏನಾಗುತ್ತೆ? ಒಂದನೇ ಆಪ್ಷನ್ ಏನಾಗುತ್ತೆ? ಕರೆಕ್ಟ್ ಆಗುತ್ತೆ. ಸಿಂಪಲ್, ಈ ಥರ ಆಪ್ಷನ್ ಗೊತ್ತಿರ್ಬೇಕು ನಿಮಗೆ. ಯಾವ ಥರ ಮೈನಸ್ ಫೋರ್ ಇದ್ದಿದ ಮೇಲೆ ಹೋದರೆ ಪ್ಲಸ್ ಆಗುತ್ತೆ, ಅದೇ ಬ್ರೆಕೆಟ್ ಮೇಲೆ ಗುಣಾಕಾರ ಇದ್ದರೆ ಅದು ಕಂಪ್ಲೀಟ್ ಆಗಿ ಗುಣಾಕಾರ ಆಗುತ್ತೆ. ಸೊ ಆನ್ಸರ್ ಏನು ಬರುತ್ತೆ? ಟ್ವೆಂಟಿ ಸೆವೆನ್ ಎಕ್ಸ್ ಅಷ್ಟು ಫೋರ್ಟೀನ್ ಡಿವೈಡೆಡ್ ಬೈ ಫೋರ್ ಏನಾಗುತ್ತೆ? ಆನ್ಸರ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಏಳು ಸಾವಿರದ ಎರಡುನೂರು ಸಂಯೋಜಿತ ಬೆಲೆಯನ್ನು ನಮೂದಿಸಿದ ಒಂದು ಡಜನ್ ಜೋಡಿ ಒಂದೇ ರೀತಿಯ ಶೂಗಳ ಮೇಲೆ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಇದೆ. ಅಂತ ಎಷ್ಟು ಜೋಡಿಗಳು ಶೂಗಳನ್ನು ಒಂದು ಸಾವಿರದ ನಾಲ್ಕುನೂರ ನಲವತ್ತಕ್ಕೆ ಖರೀದಿಸಬಹುದು? ನೋಡಿ ಸ್ಟೂಡೆಂಟ್, ಇದು ಏಳು ಸಾವಿರದ ಎರಡು ನೂರು ರೂಪಾಯಿ ಅನ್ನೋದು ನೋಡಿ ಲಕ್ಷ್ಯದಲ್ಲಿ ಇರಬೇಕು. ಏಳು ಸಾವಿರದ ಎರಡು ನೂರು ರೂಪಾಯಿ ಅನ್ನೋದೇನಿದೆ ಅಲ್ಲ, ಇದು ಒಂದು ಡಜನ್ ಅಂದ್ರೆ ಒಂದು ಡಜನ್ ರೇಟ್ ರೀ ಇದು. ಫಸ್ಟ್ ಏನ್ ಮಾಡ್ರಿ, ಒಂದು ಡಜನ್ ಅಂದ್ರೆ ಎಷ್ಟಪ್ಪ? ಹನ್ನೆರಡು ಸರ್. ಸೊ ಫಸ್ಟ್ ಏನ್ ಮಾಡಿ, ಒಂದು ಒಂದು ಸೈ ಒಂದು ಜೋಡಿಗೆ ಎಷ್ಟು ಅಂತ ಕಂಡು ಹಿಡ್ಕೊಳ್ಳಿ ಫಸ್ಟು. ಇದು ಎಷ್ಟು ರೇಟ್ ಕೊಟ್ಟಿರೋದು? ಏಳು ಸಾವಿರದ ಎರಡ್ನೂರು. ಅಂದ್ರೆ ಒಂದು ಡಜನ್ಗೆ ಎಷ್ಟಾಯ್ತು? ಇದು ಹನ್ ಒಂದು ಡಜನ್ ಇದು. ಸೊ ಲಕ್ಷ ಕೊಡಿ, ಒಂದು ನಮೂದಿಸಿದ ಒಂದು ಡಜನ್ ಜೋಡಿ ಅಂದ್ರೆ ಒಂದು ಜೋಡಿಗೆ ಎಷ್ಟಾಯ್ತು? ಡಿವೈಡೆಡ್ ಬೈ ಹನ್ನೆರಡು ಮಾಡಿ. ಹನ್ನೆರಡು ಮಾಡಿದೆ ಅಂದ್ರೆ ಎಷ್ಟಾಗುತ್ತೆ? ಹನ್ನೆರಡು ಅಂದ್ರೆ ಹನ್ನೆರಡು ಆರ್ಲೆ ಅಂದ್ರೆ ಒಂದು ಬೆಲೆಗೆ ಎಷ್ಟಾಯ್ತು? ಒಂದು ಜೋಡಿಗೆ ಎಷ್ಟಾಯ್ತು ಸರ್? ಆರ್ನೂರು ರೂಪಾಯಿ ಬಿತ್ತು. ಹೌದಾ? ಒಂದು ಜೋಡಿಗೆ ಎಷ್ಟು ಬಿತ್ತಪ್ಪ? ಆರ್ನೂರು ರೂಪಾಯಿ. ಅದರಲ್ಲಿ ಮತ್ತೇನ್ ಮಾಡ್ತಿದ್ದ ಅವನು? ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಕೊಡತ್ತಾನ. ಅಂದ್ರೆ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಅಂದ್ರೆ ಏನಾಗುತ್ತೆ? ನೂರಿರೋ ವಸ್ತುನ ಎಷ್ಟಕ್ಕೆ ಮಾರ್ತಾ ಇದ್ದಾನೆ? ಎಂಬತ್ತಕ್ಕೆ. ನೋಡಿ ಸರ್, ಹಾಗಾದ್ರೆ ಚೆಕ್ ಮಾಡಿ, ಜೀರೋ ಜೀರೋ ಐತಿ ಆರು ಎಂಟು ನಲವತ್ತು ಅಂದ್ರೆ ಒಂದು ಜೋಡಿಗೆ ಎಷ್ಟು ರೂಪಾಯಿ ಬಿತ್ರಿ? ನಾಲ್ಕುನೂರ ಎಂಬತ್ತು ರೂಪಾಯಿ ಬಂತು. ಬಟ್ ನಾವ ಏನು ಕೇಳಿದಾನ, ಹಾಗಾದ್ರೆ ಒಂದ್ ಸಾವಿರದ ನಾಲ್ಕುನೂರ ನಲ್ವತ್ತು ರೂಪಾಯಿದಾಗ ಎಷ್ಟು ಜೋಡಿ ತಗೋತಾನ? ಸೊ ನಾಲ್ಕುನೂರ ಎಂಬತ್ತನ ಎಷ್ಟು ಸರಿ ಗುಣಾಕಾರ ಮಾಡಿದ್ರಿ? ಮೂರು ಗುಣಾಕಾರ ಮಾಡಿದ್ರೆ ಹದಿನಾಲ್ಕುನೂರ ನಲ್ವತ್ತು ಬರುತ್ತೆ. ಹಾಗಾಗಿ ಎಷ್ಟು ಜೋಡಿನ ತಗೋತಾನ ಅವನು? ಮೂರು ಜೋಡಿನ ತಗೋತಾನೆ. ಗೊತ್ತಿರ್ಬೇಕು ಈ ತರ ಪ್ರಾಬ್ಲಮ್ಸ್ಗಳು, ಸಿಂಪಲ್. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಒಂದು ಮೊತ್ತವನ್ನು ಎಂಟು ವರ್ಷಗಳ ಕಾಲ ವಾರ್ಷಿಕ ಸರಳ ಬಡ್ಡಿಯಲ್ಲಿ ನಿರ್ದಿಷ್ಟ ದರದಲ್ಲಿ ಹೂಡಿಕೆ ಮಾಡಲಾಗಿದೆ. ಮೊತ್ತವನ್ನು ನಿಜವಾಗಿ ಹೂಡಿಕೆ ಮಾಡಿದ ದರಕ್ಕಿಂತ ಎಂಟು ಪರ್ಸೆಂಟ್ ಹೆಚ್ಚಿನ ವಾರ್ಷಿಕ ಸರಳ ಬಡ್ಡಿದಲ್ಲಿ ಹೂಡಿಕೆ ಮಾಡಿದರೆ ಎಂಟು ವರ್ಷಗಳ ಅವಧಿ ಕೊನೆಯಲ್ಲಿ ಅದು ನಾಲ್ಕು ಸಾವಿರ ಹೆಚ್ಚು ಬಡ್ಡಿಯನ್ನು ಪಡೆಯುತ್ತಿತ್ತು. ಹಾಗಾದರೆ ಹೂಡಿಕೆ ಮಾಡಿದ ಮೊತ್ತ ಎಷ್ಟು? ನೋಡಿ ಸ್ಟೂಡೆಂಟ್ಸ್, ಇದರಲ್ಲಿ ಏನೂ ಕೊಟ್ಟೇ ಇಲ್ಲ. ಜಸ್ಟ್ ಏನು ಹೇಳಿದಾನೆ, ಒಂದ್ ಯಾವ್ದೋ ನೋಡಿ ಒಂದು ಅಮೌಂಟ್ ಇಟ್ಟಿದ್ದಾನೆ. ಎಷ್ಟು ಅಮೌಂಟ್ ಸರ್ ಗೊತ್ತಿಲ್ಲ, ಒಂದು ಅಮೌಂಟ್ ಇಟ್ಟಿದ್ದಾನೆ. ಎಷ್ಟು ಎಷ್ಟು ಬಡ್ಡಿ ದರ ಏನೂ ಕೊಟ್ಟಿಲ್ಲ. ಬಟ್ ಎಷ್ಟು ವರ್ಷ ಇಟ್ಟಿದ್ದಾನೆ? ಎಂಟು ವರ್ಷ ಇಟ್ಟಿದ್ದಾನೆ.
ಸೊ ಎಂಟು ವರ್ಷ ಇಟ್ಟಾನ. ಬಟ್ ನಾವು ಏನತ್ತಾನ, ಬಡ್ಡಿ ದರ ಎಟ್ಟದು ಕೊಟ್ಟಿಲ್ಲ. ಅದೇ ಬಡ್ಡಿ ದರಕ್ಕಿಂತ ಎಂಟು ಪರ್ಸೆಂಟ್ ಏನ್ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, ಎಂಟು ಪರ್ಸೆಂಟ್ ಏನ್ರಿ ಹೆಚ್ಚಿಗೆ ಇಟ್ಟಿದ್ರ ಎಷ್ಟು ಸಾವಿರ ರೊಕ್ಕ ಹೆಚ್ಚಿಗೆ ಬರ್ತದೆ ಅಂತ ಹೇಳತ್ತಾನ, ನಾಲ್ಕು ಸಾವಿರ. ಹೌದಾ? ಏನು ಹಿಂಟು ಕೊಟ್ಟಿಲ್ಲ. ಬಟ್ ನಾವ್ ಯಾವ ಥರ ಟ್ರಿಕ್ಕಲ್ಲಿ ಮಾಡ್ಬೇಕಂದ್ರೆ ನೋಡಿ ಸ್ಟೂಡೆಂಟ್ಸ್, ಎಟ್ಟು ಎಂಟು ಪರ್ಸೆಂಟ್ ಏನ್ರ ಬಡ್ಡಿ ಮೊದ್ಲೇದಕ್ಕಿಂತ ಹೆಚ್ಚಿಗೆ ಇಟ್ಟಿದ್ದ ಅಂದ್ರೆ ಎಷ್ಟು ಸಿಗುತ್ತೆ ಅಂತ ಹೇಳತ್ತನ್ರಿ, ನಾಲ್ಕು ಸಾವಿರ. ನೀವೇನ್ ಅನ್ಕೋರಿ, ಓಕೆ ಎಂಟು ಪರ್ಸೆಂಟ್ ಹೆಚ್ಚಿಗೆ ಇಟ್ಟಿದ್ದ ಅಂದ್ರ ಅದಕ್ಕೆ ಇದು ನಾಲ್ಕು ಸಾವಿರ ರೂಪಾಯಿ ಬಂದದ. ಹಂಗಂದ್ರ ಎಂಟು ಪರ್ಸೆಂಟ್ ಅದೇ ಥರ ಎಷ್ಟು ದಿನ ಹೇಳತ್ತಾನ, ಎಷ್ಟು ವರ್ಷ, ಎಂಟು ವರ್ಷಗಳ ಕಾಲ ಅಂತ. ಅಂದ್ರೆ ಎಂಟು ಪರ್ಸೆಂಟ್ ಬಡ್ಡಿ ಹಂಗ ಎಂಟು ವರ್ಷ ಅಂದ್ರೆ ಎಷ್ಟು ಪರ್ಸೆಂಟೇಜ್ ಆಯ್ತು ರೀ, ಅರವತ್ನಾಲ್ಕು ಪರ್ಸೆಂಟೇಜ್ ಸರ್. ಸೊ ಅರವತ್ನಾಲ್ಕು ಪರ್ಸೆಂಟೇಜ್ ಇಷ್ಟ ಆಗಿದ್ಕ ಇಷ್ಟೇ ಬಡ್ಡಿ ಹಾಕಿತ್ತು ನಾಲ್ಕು ಸಾವಿರ. ಹಂಗಂದ್ರ ನೋಡ್ರಿ ಏನ್ ಮಾಡ್ರಿ, ಅರವತ್ನಾಲ್ಕು ಪರ್ಸೆಂಟ್ ಅಂದ್ರೆ ಏನ್ ಬರ್ಕೋತೀರಾ, so sixty four divided by hundred, ಹೌದಾ, ಈಕ್ವಲ್ ಟು ಎಷ್ಟು ಸರ್, ಈಕ್ವಲ್ ಟು ನಾಲ್ಕು ಸಾವಿರ. ಅಂದ್ರೆ ಒಂದು ರೇಷೋ ಬರೋಬ್ರಿ ಏನಾಗುತ್ತೆ, ಭಾಗಾಕಾರ ಮಾಡಿ ನಾಲ್ಕು ಸಾವಿರ, ಇದು ನೂರೇನಾಗುತ್ತೆ, ಇಲ್ಲಿ ಬಂದ್ರೆ ಎರಡು ಜೀರೋ ಎಕ್ಸ್ಟ್ರಾ, ಹೌದಾ, ಕೆಳಗಡೆ ಏನಾಗುತ್ತೆ ಅರವತ್ನಾಲ್ಕು. ಕಟ್ತಾ ಹೊರಡ್ರಿ ಡೈರೆಕ್ಟು, ಎಂಟು ಎಂಟ್ಲೆ ಅರವತ್ನಾಲ್ಕು, ಎಂಟು ಇಲ್ಲೇ ನಲ್ವತ್ತು, ಒಂದು ಎರಡು ಮೂರು ನಾಲ್ಕು ಪೂಜಿ. ಓಕೆ, ನೆಕ್ಸ್ಟ್ ನೋಡಿ ಇನ್ನೂ ಹೋಗುತ್ತೆ, ಎಂಟು ಒಂದ್ಲೆ ಎಂಟಾರ್ಲೆ ನಲವತ್ತೆಂಟು ಸರ್ ಎರಡು ಉಳಿತು, ಎಂಟು ಎರಡ್ಲೆ ಹದಿನಾರು ನಾಲ್ಕು ಉಳಿತು, ಎಂಟು ಐದ್ಲೆ ನಲವತ್ತು, ಅಂದ್ರೆ ಎಷ್ಟು ಬಂತು ಆರು ಸಾವಿರದ ಎರಡ್ನೂರ ಐವತ್ತು ರೂಪಾಯಿ. ಹಾಗಾದ್ರೆ ಅವ್ನ ಬ್ಯಾಂಕ್ನಲ್ಲಿ ಇಟ್ಟಿದ್ದು ಎಷ್ಟು ಅಮೌಂಟ್ ಅಂದ್ರೆ ಆರು ಸಾವಿರದ ಎರಡ್ನೂರ ಐವತ್ತು ರೂಪಾಯಿ. ಸಿಂಪಲ್ ಏನು ಮಾಡ್ಬೇಕು ಈ ಥರ ನೋಡಿ, ಅದರಲ್ಲಿ ಏನು ಕೊಟ್ಟಿದ್ದ ಅವನು, ಫಸ್ಟ್ ಇರೋ ಬಡ್ಡಿ ದರ ಕೊಟ್ಟೇ ಇಲ್ಲ. ಅವನೇನು ಇಮ್ಯಾಜಿನೇಷನ್ ಮಾಡ್ತಾನೆ, ಇನ್ ಕೇಸ್ ಅವ ಇಟ್ಟಿರೋ ಬಡ್ಡಿ ದರಕ್ಕಿಂತ ಎಂಟು ಪರ್ಸೆಂಟ್ ಹೆಚ್ಚು ಇಟ್ಟಿದ್ರೆ ಎಷ್ಟು ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ ಹೆಚ್ಚಿಗೆ ಬರ್ತದೆ ಅಂತ ಹೇಳಿ ನಾವು ಅದನ್ನೇ ತಗೊಂಡೇವಿ. ಎಂಟು ಪರ್ಸೆಂಟ್ ಎಂಟು ವರ್ಷಕ್ಕಂದ್ರೆ ಎಂಟೆಂಟ್ಲೆ ಅರವತ್ನಾಲ್ಕು ಪರ್ಸೆಂಟ್, ಅದಕ್ಕೆ ಬರೋಬ್ಬರಿ ಏನು ಮಾಡ್ಕೊಂಡೇವಿ ನಾಲ್ಕು ಸಾವಿರ ಮಾಡ್ಕೊಂಡೇವಿ. ಹಾಗಾಗಿ ಒಂದು ಅನುಪಾತ ಕಂಡು ಹಿಡ್ಕೊಂಡ್ಬಿಟ್ರೆ ನಿಮ್ಗೆ ಏನು ಸಿಗುತ್ತೆ ಅನುಪಾತ. ಸೊ ಎಷ್ಟು ಇಟ್ಟಿದ್ದ ಬ್ಯಾಂಕ್ನಲ್ಲಿ ಅಂದರೆ ಆರು ಸಾವಿರದ ಎರಡುನೂರ ಐವತ್ತು ರೂಪಾಯಿ. ನೆಕ್ಸ್ಟ್ ಓಕೆ ನೆಕ್ಸ್ಟ್ ಕ್ವಶನ್ ನೋಡಿ. ಎ ಮತ್ತು ಬಿ ಕ್ರಮವಾಗಿ ಇಪ್ಪತ್ತೆಂಟು ದಿನಗಳು ಮತ್ತು ಮೂವತ್ತೈದು ದಿನಗಳಲ್ಲಿ ಒಂದು ಕೆಲಸವನ್ನು ಮಾಡಬಹುದು. ಅವರು ಕೆಲಸ ಪೂರ್ಣಗೊಳ್ಳುವವರೆಗೆ ಎನಿಂದ ಪ್ರಾರಂಭಿಸಿ ಪರ್ಯಾಯ ದಿನಗಳಲ್ಲಿ ಕೆಲಸ ಮಾಡುತ್ತಾರೆ. ಎ ಮತ್ತು ಬಿ ಕೆಲಸವನ್ನು ಪೂರ್ಣಗೊಳಿಸಲು ಎಷ್ಟು ಸಮಯ ತೆಗೆದು ತೆಗೆದುಕೊಳ್ಳುತ್ತಾರೆ? ಸಿಂಪಲ್ ನೋಡಿ ಸ್ಟೂಡೆಂಟ್ಸ್, ಏನಿದೆ ಇದು ಟೈಮ್ ಅಂಡ್ ವರ್ಕ್, ಸಮಯ ಮತ್ತು ಕೆಲಸದ ಮೇಲೆ ಇದೆ ಕ್ವಶನ್. ಏನ್ ಸರ್ ಫಸ್ಟ್ ನೋಡಿ ಏನ್ ಮಾಡ್ತಾನೆ, ಎ ಅಂತ ಒಬ್ಬ ವ್ಯಕ್ತಿ ಇದ್ದಾನೆ. ಸೊ ಎ ಅನ್ನೊಬ್ಬ ವ್ಯಕ್ತಿ ಇದ್ದಾನೆ. ಸೊ ಎ ಅನ್ನೊಬ್ಬ ವ್ಯಕ್ತಿ ಏನಿದ್ದಾನೆ, ಇವನು ಎಷ್ಟು ದಿನ ಮಾಡ್ತಾನೆ ಈ ಕೆಲಸನ, ಇಪ್ಪತ್ತೆಂಟು ದಿನದಲ್ಲಿ ಮಾಡ್ತಾನೆ. ಅದೇ ಥರ ಬಿ ಅನ್ನೊಬ್ಬ ವ್ಯಕ್ತಿ ಇದ್ದಾನೆ, ಇವನು ಎಷ್ಟು ದಿನದಲ್ಲಿ ಮಾಡ್ತಾ ಇದ್ದಾನೆ, ಮೂವತ್ತೈದು ದಿನದಲ್ಲಿ ಮಾಡ್ತಾ ಇದ್ದಾನೆ. ಸಿಂಪಲ್ ಏನು ಮಾಡ್ಬೇಕು ಸರ್, ಎಲ್ ಸಿ ಎಮ್ ತೊಗೋಬೇಕು. ನಾನೇನು ತೊಗೋತೀನಿ, ಒನ್ ಫಾರ್ಟಿ ಏನು ಎಲ್ ಸಿ ಎಮ್ ಅಂದ್ರೆ ಇದೇನು ಕನ್ಸಿಡರ್ ಮಾಡ್ತೀನಿ, ಟೋಟಲ್ ವರ್ಕ್. ಸೊ ಇದೇನಾಗುತ್ತೆ, ಟೋಟಲ್ ವರ್ಕ್ ಆಗುತ್ತೆ. ಸೊ ಹಾಗಾದರೆ ಎ ಒಂದೂರ ನಲ್ವತ್ತು ಕೆಲಸವನ್ನು ಮಾಡೋಕೆ ಇಪ್ಪತ್ತೆಂಟು ದಿನ ತೊಗೊಂಡು ಒಂದು ಎಫಿಷಿಯನ್ಸಿ ಎಷ್ಟಾಯಿತು ಸರ್, ಐದು. ಇವನ್ ಎಫಿಷಿಯನ್ಸಿ ಎಷ್ಟಾಯಿತು, ಐದಾಗುತ್ತೆ.
ಹೌದಾ? ಸೊ ಇವನ್ ಎಫಿಷಿಯನ್ಸಿ ಏನಾಗುತ್ತೆ? ಐದಾಗುತ್ತೆ. ಅದೇ ಬಿದೇನಾಗುತ್ತೆ ಸರ್? ನೋಡಿ, ನೂರ ನಲ್ವತ್ನಾಲ್ಕು ಕೆಲಸ ಮಾಡೋಕ್ಕೆ ಮೂವತ್ತೈದು ದಿನ ತೊಗೊಳೋಣ ಅಂದರೆ ಬಿ ಎಫಿಷಿಯನ್ಸಿ ಎಷ್ಟಾಗುತ್ತೆ? ನಾಲ್ಕಾಗುತ್ತೆ. ಬಟ್ ಕ್ವಶನಲ್ಲಿ ಏನಿದ್ದಾರೆ, ಎ ಕೆಲಸನ ಸ್ಟಾರ್ಟ್ ಮಾಡೋಣ, ಬಟ್ ಪರ್ಯಾಯ ದಿನಗಳಲ್ಲಿ ಅಂದರೆ ಫಸ್ಟ್ ಎ ಬರ್ತಾನೆ, ಸೆಕೆಂಡ್ ಬಿ ಬರ್ತಾನೆ, ಮತ್ತು ಮೂರನೇ ದಿನ ಎ ಬರ್ತಾನೆ ಬಿ, ಅಂದರೆ rotation one by one one by one, ಅಂದರೆ ಎ ಮತ್ತು ಬಿ ಪರ್ಯಾಯ ದಿನಗಳಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾನೆ. ಇದರ ಅರ್ಥ ಏನು ಸರ್? ಫಸ್ಟ್ ನೋಡಿ, ಫಸ್ಟ್ ದಿನ ಬಂದರೆ ಐದು ಕೆಲಸ ಎ ಮಾಡಿ ಹೊಕ್ಕಾನ, ನೆಕ್ಸ್ಟ್ ಡೇ ಬಂದರೆ ಬಿ ಮಾಡ್ತಾನೆ. ಅಂದ್ರೆ ಟೋಟಲ್ ಎಷ್ಟಾಯ್ತು ರೀ? ಒಂಬತ್ತು ಕೆಲಸ ಆಯ್ತು. ಇದು ಎಷ್ಟು ದಿನದ್ರಿ? ಎರಡು ದಿನ ಆಯ್ತು, ಹೌದಾ? ಇದೇ ಥರ ಏನು ಒಂದು ಎರಡು ಕೂಡ್ಸೋತ್ ಹೋಗೋದಾಗತ್ತನಪ್ಪ? ಇಲ್ಲ. ಇದಕ್ಕೇನು ಮಾಡಬೇಕು? ಒನ್ ಫಾರ್ಟಿಗೆ ಅಂದರೆ ಇಷ್ಟು ಕೆಲಸ ಮಾಡ್ಬೇಕಲ್ಲ, ಇದಕ್ಕೆ ನಿಯರ್ ಆಗಂಕೆ ಗುಣಾಕಾರ ಮಾಡಿ. ಸರ್ ಏನು ಮಾಡ್ತೀರಿ ಇವಾಗ? ಗುಣಾಕಾರ ನಾನೇನು ಮಾಡ್ತೀನಿ, ಹದಿನೈದು ಮಾಡ್ತೀನಿ. ಓಕೆ, ಎಷ್ಟಾಗುತ್ತೆ? ಹದಿನೈದು ಒಂಬತ್ತಲ್ಲಿ ಎಷ್ಟಾಗುತ್ತೆ? ನೂರ ಮೂವತ್ತೈದು ಕೆಲಸ. ಅದೇ ಥರ ಇದಕ್ಕೂ ಗುಣಾಕಾರ ಹದಿನೈದು ಮಾಡಿ ಅಂದರೆ ಎಷ್ಟಾಯ್ತು ಸರ್? ಮೂವತ್ತು ದಿನ ಆಯಿತು, ಹೌದಾ? ಬಟ್ ಇಷ್ಟು ಮುಗಿತನಪ ಕೆಲಸ, ಇನ್ನೂ ಎಷ್ಟು ನೂರ ನಲ್ವತ್ತಂದ್ರೆ ಇನ್ನೂ ಐದು ಕೆಲಸ ಮಾಡ್ಬೇಕಂದ್ರೆ ನೆಕ್ಸ್ಟ್ ಯಾರು ಬರ್ತಾರೆ? ಎ ಬರ್ತಾನೆ. ಎ ಬಂದು ಏನು ಮಾಡ್ತಾನೆ? ಐದು ಕೆಲಸ ಮಾಡ್ತಾನೆ. ಅಂದ್ರೆ ಟೋಟಲ್ ಎಷ್ಟಾಯ್ತು? ನೂರ ನಲ್ವತ್ತಾಯ್ತು. ಅಂದ್ರೆ ಇವೊಂದು ಒಂದು ದಿನ ಅಂದ್ರೆ ಕನ್ಸಿಡರ್ ಮಾಡಿದ್ರೆ ಎಷ್ಟು ದಿನ ಆಯ್ತಪ್ಪ? ಮೂವತ್ತೊಂದು ದಿನ. ಹಂಗಂದ್ರೆ ಈ ಕೆಲಸ ಮುಗಿಯಕ್ಕೆ ಎಷ್ಟು ದಿನ ತಗೊಳುತ್ತೆ? ಮೂವತ್ತೊಂದು ದಿನ. ಆನ್ಸರ್ ಕರೆಕ್ಟ್ ಆಗಿರುತ್ತೆ. ಸೊ ಈ ಥರ ನೀವು ನೋಡಿ ಸೊಲ್ಯೂಷನ್ನ ಮಾಡಬೇಕು. ಸೊ ಒಂದು ಸೆಕೆಂಡ್ ಏನು ಮಾಡಿ ವಿಡಿಯೋನ ಇನ್ನೊಮ್ಮೆ ರಿಪೀಟ್ ಮಾಡಿ, ಯಾರಿಗೆ ಅರ್ಥ ಆಗಿಲ್ಲ ಕಾನ್ಸೆಪ್ಟ್ ಕ್ಲಿಯರ್ ಆಗುತ್ತೆ. ಯಾಕಂದರೆ ಪರ್ಯಾಯ ದಿನಗಳತ್ತು ಕೊಟ್ಟರೆ ಈ ಥರನೇ ಮಾಡಬೇಕು. ಕ್ಲಿಯರಾ? ಓಕೆ, ನೆಕ್ಸ್ಟ್ ನೋಡಿ ಸ್ಟೂಡೆಂಟ್ಸ್, ಅವಿನಾಶ್ ಅವರ ವಯಸ್ಸು ಅವರ ಮಗ ಅರವಿಂದ್ ಅವರ ವಯಸ್ಸಿನ ಐದು ಪಟ್ಟು ಹೆಚ್ಚು. ಓಕೆ, ಅದೇ ಥರ ನಾಲ್ಕು ವರ್ಷಗಳ ನಂತರ ಅವಿನಾಶ್ನ ವಯಸ್ಸು ಅರವಿಂದ್ನ ವಯಸ್ಸಿನ ನಾಲ್ಕು ಪಟ್ಟು ಹೆಚ್ಚಾಗುತ್ತದೆ. ಹಾಗಾದರೆ ಅವರ ಪ್ರಸ್ತುತ ವಯಸ್ಸಿನ ಸರಾಸರಿ ಕೂಡ ಕೇಳಿದಾನೆ. ಸೊ ನೋಡಿ, ಅವನು ವಯಸ್ಸಿನ ಮೇಲೆ ಪ್ರಾಬ್ಲಮ್ ಇದೆ, ಅದ್ರ ಜೊತೆಗೆ ಎವರೇಜ್ ಕೂಡ ಕೇಳಿದಾನೆ. ನೋಡಿ ಯಾವ ಥರ ಮಾಡಬೇಕು ಸರ್. ನೋಡಿ ನಾನೇನು ಮಾಡ್ತೀನಿ ಇವಾಗ, ಅವಿನಾಶ್ ಅವಿನಾಶ್ ಅನ್ನೋರು ಒಬ್ರು ಇದ್ದಾರೆ, ಹೌದಾ? ಇವ್ರು ಯಾರು? ತಂದೆ. ಅದೇ ಥರ ಅರವಿಂದ್ ಅನ್ನೋರು ಯಾರು? ಇವರು ಅರವಿಂದ್ ಅನ್ನೋರು ಯಾರು? ಇವರು ಮಗ, ಹೌದಾ? ಏನಂತಿದ್ದಾರೆ ಫಸ್ಟ್ನೇ ಕ್ವಶನು? ಹಾಗಾದ್ರೆ ಅರವಿಂದ್ ಅವರು ಯಾರು? ಅವಿನಾಶ್ ಅವರು ಅರವಿಂದ್ ಅವರ ವಯಸ್ಸಿನ ಐದು ಪಟ್ಟಿದ್ದಾರೆ. ಅಂದ್ರೆ ನಾನೇನ್ ಅನ್ಕೋತೀನಿ, ಅರವಿಂದನ ಎಕ್ಸ್ ಅನ್ಕೊಂಡ್ರೆ ಅವ್ರ ಅಪ್ಪನ ವಯಸ್ಸು ಎಷ್ಟಾಗುತ್ತೆ? ಫೈವ್ ಎಕ್ಸ್ ಸರ್, ಹೌದಾ? ಅವರೇ ಹೇಳಿದ್ದಾರೆ. ಓಕೆ, ನಾನೇನ್ ಮಾಡ್ತೀನಿ ನೋಡಿ ಇವಾಗ, so five X divided by X. ಯಾಕಂದ್ರೆ ನೋಡ್ರಿ ಮುಂದೆ ಏನಾಗ್ತಿದ್ದಾನೆ, ನಾಲ್ಕು ವರ್ಷಗಳ ನಂತರ ಅಂದ್ರೆ ಇವ್ರದ್ದು ನಾಲ್ಕು ವರ್ಷ ಸರ್, ಓಕೆ, ಇವ್ರದ್ದು ನಾಲ್ಕು ವರ್ಷ. ಅವಾಗ ಏನಾಗುತ್ತೆ ನಂತರ ಅರವಿಂದ್ ಸಾರಿ ಅವಿನಾಶ್ ವಯಸ್ಸು ಅರವಿಂದ್ ವಯಸ್ಸಿನ ನಾಲ್ಕು ಪಟ್ಟಾಗುತ್ತದೆ ಅಂತ ಕೇಳ್ಯಾರ. ಈ ತರ ಇಕ್ವೇಶನ್ ಬರ್ಕೊಂಡ್ರೆ ಮುಗಿದೋಯ್ತು ಸರ್. ಏನ್ ಮಾಡಿದೆ ನಾನು, ಫೈವ್ ಎಕ್ಸ್ ಯಾರು ತಂದೆದು, ಕೆಳಗಡೆ ಎಕ್ಸ್ ಅಂದ್ರೆ ಅರವಿಂದನು, ಇವರು ನಾಲ್ಕು ವರ್ಷಗಳ ನಂತರ ಪ್ಲಸ್ ಫೋರ್ ಪ್ಲಸ್ ಫೋರ್ ಕೊಟ್ಟಿದ್ದೀನಿ. ಈಕ್ವಲ್ಟಿ ಏನಾಗುತ್ತೆ, ಅರವಿ ಅವಿನಾಶ್ ಅವರು ನಾಲ್ಕು ಪಟ್ಟಕ್ಕರ್ ಮತ್ತಾರು ಅವಿ ಅರವಿಂದನಕ್ಕಿಂತ. ಸೊ ಸಿಂಪಲ್ ಏನ್ ಮಾಡಿ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ. ಕ್ರಾಸ್ ಅಂದ್ರೆ ಒಂದನ್ನ I five X plus ಫೋರ್ಗೆ ಗುಣಾಕಾರ ಮಾಡಿ, ಇದನ್ನ ನಾಲ್ಕನ್ನ ಈ ಸೈಡ್ ಗುಣಾಕಾರ ಮಾಡಿ. ಸಿಂಪಲ್ ನೋಡಿ, ಫೈವ್ ಎಕ್ಸ್ Plus four equal to ನಾಲ್ಕರಲ್ಲಿ ಗುಣಾಕಾರ ಮಾಡಿದ್ರೆ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು ನಾಲ್ಕಲೆ ಹದಿನಾರು ಆಯಿತು. ಸಿಂಪಲ್, ಈ ನಾಲ್ಕು ಎಕ್ಸ್ ನಾಲ್ಕು ಎಕ್ಸ್ನ ಈ ಸೈಡ್ ತೊಂಬರಿ, ನಾಲ್ಕನ್ನ ಆ ಸೈಡ್ ತಗೋರಿ. ಐದು ಎಕ್ಸ್ ಅಲ್ಲಿ ನಾಲ್ಕು ಎಕ್ಸ್ ಹೋದ್ರೆ ಎಕ್ಸ್ ಬೀಳಿತು, ಹದಿನಾರಲ್ಲಿ ನಾಲ್ಕು ಹೋದ್ರೆ ಎಷ್ಟು ಬಂತು ಸರ್? ಹನ್ನೆರಡು ಬಂತು. ಅಂದ್ರೆ ಎಕ್ಸ್ ಬೆಲೆ ಎಷ್ಟು ಬಂತು? ಹನ್ನೆರಡು. ಬಟ್ ನಾವೇನು ಅನ್ಕೊಂಡಿದ್ದೇವೆ, ಅರವಿಂದ್ ಅವ್ರ ವಯಸ್ಸು ಫೈವ್ ಎಕ್ಸ್ ಅನ್ಕೊಂಡಿದ್ದೇವೆ, ಅರ್ ಅರವಿಂದ್ ಅವ್ರ ವಯಸ್ಸು ಎಷ್ಟು ಅನ್ಕೊಂಡಿದ್ದೀವಿ? ಎಕ್ಸ್ ಅನ್ಕೊಂಡಿದ್ದೇವೆ. ಹಾಗಾದ್ರೆ ಅವ್ರ ಅಪ್ಪರ ವಯಸ್ಸು ಎಷ್ಟಾಗುತ್ತೆ? ಹನ್ನೆರಡರಲ್ಲಿ ಗುಣಾಕಾರ ಮಾಡಿ ಅಂದ್ರೆ ಅರವತ್ತು ಆಯ್ತು ಸರ್. ಇವ್ರ ಏಜ್ ಎಷ್ಟಾಯ್ತಪ್ಪ? ಅರವತ್ತಾಯ್ತು. ಹೌದಾ? ಅವ್ರ ತಂದೆ ವಯಸ್ಸು ಎಷ್ಟಾಯ್ತು? ಅರವತ್ತಾಯ್ತು. ಅದೇ ಥರ ಇವ್ರ ಮಗನ ವಯಸ್ಸು ಎಷ್ಟಾಯ್ತು? ಹನ್ನೆರಡು ವರ್ಷ ಆಯ್ತು. ನಿಮ್ಗೆ ಏನು ಸಿಕ್ತು? ತಂದೆ ಮತ್ತು ಮಗನ ವಯಸ್ಸು ಸಿಕ್ತು. ಬಟ್ ಕ್ವಶನ್ ಅಲ್ಲಿ ಇಷ್ಟೇ ಕೇಳಿದಾನೇನಪ್ಪ? ಇಲ್ಲ, ಅವ್ರೇನು ಕೇಳಿದಾರ? ಪ್ರಸ್ತುತ ವಯಸ್ಸಿನ ಸರಾಸರಿ. ಸರಾಸರಿ ಅಂದ್ರೆ ಏನ್ರಿ? ಎರಡು ಸಂಖ್ಯೆಗಳ ಮೊತ್ತ ಡಿವೈಡೆಡ್ ಬೈ ಎಷ್ಟು. ಈಗ ನೋಡಿ, ಇವ್ರು ಇಬ್ರು ವಯಸ್ಸಿನ ಮೊತ್ತ ಡಿವೈಡೆಡ್ ಬೈ ಎಷ್ಟು ಜನ ಆದ್ರೆ ಅಷ್ಟು ಡಿವೈಡ್ ಮಾಡ್ರಿ. ಸೊ ಸಿಂಪಲ್, ಏನ್ ಮಾಡ್ತೀರಿ ಇವಾಗ? Sixty plus twelve divided by ಇಬ್ರು ಅದಾರೆ ಅಂದ್ರೆ ಎಷ್ಟಾಗುತ್ತೆ ನೋಡ್ರಿ, ಎಪ್ಪತ್ತೆರಡು ಡಿವೈಡೆಡ್ ಬೈ ಎರಡು ಅಂದ್ರೆ ಎಷ್ಟಾಗುತ್ತೆ? ಮೂವತ್ತಾರು ಏನಾಗುತ್ತೆ? ಸರಾಸರಿ ವಯಸ್ಸು ಏನಾಗುತ್ತೆ? ಮೂವತ್ತಾರು ವರ್ಷ. ಸ್ವಲ್ಪ ಲಕ್ಷ್ಯದಲ್ಲಿ ಇಟ್ಕೋರಿ. ನಾನು ಇವಾಗ ಮುಂದಿನ ಪ್ರಾಬ್ಲಮ್ ಮಾಡಿರೋದು ಈ ಸೈಡಲ್ಲಿ ಮಾಡಿದ್ದೀನಿ. ಸೊ ಸ್ಪೇಸ್ ಇಲ್ಲದ ಕಾರಣ ಸೊ ಲಕ್ಷ್ಯದಲ್ಲಿ ಇರಬೇಕು. ಏನು ಮಾಡಿದೆ ನಾನು? ಇಬ್ಬರು ಸರಾಸರಿ ಅರವತ್ತು ಪ್ಲಸ್ ಹನ್ನೆರಡು ಮಾಡಿದೆ, ಎಪ್ಪತ್ತೆರಡು ಡಿವೈಡೆಡ್ ಬೈ ಎರಡು ಯಾಕೆ ತೊಗೊಂಡಿದ್ದೀನಿ? ಇಬ್ರು ಇದ್ದಾರೆ, ಹಾಗಾಗಿ ಮೂವತ್ತಾರು ಆನ್ಸರ್ ಬರುತ್ತೆ. ನೆಕ್ಸ್ಟ್ ನೋಡಿ, ಮೂರು ಕೆ ಜಿ ಸೇಬು ಮತ್ತು ನಾಲ್ಕು ಕೆ ಜಿ ಕಿತ್ತಳೆ ಬೆಲೆಯು ಎರಡುನೂರ ಹತ್ತು ಮತ್ತು ಐದು ಕೆ ಜಿ ಸೇಬು ಮತ್ತು ಎರಡು ಕೆ ಜಿ ಕಿತ್ತಳೆ ಬೆಲೆಯು ಒಂದೂರ ಎಪ್ಪತ್ತೈದು ಆಗಿದೆ. ಹಾಗಾದರೆ ಒಂದು ಕೆ ಜಿ ಸೇಬಿನ ಬೆಲೆಯನ್ನು ಕಂಡುಹಿಡಿಯಿರಿ. ಸಿಂಪಲ್, ಈ ಥರ ಲೆಕ್ಕದಲ್ಲಿ ಹೆಂಗೆ ಮಾಡ್ಬೇಕಂತ ಹೇಳ್ತೀನಿ ನೋಡಿ ಸ್ಟೂಡೆಂಟ್. ನೋಡ್ರಿ, ಈ ಥರ ಕ್ವಶನಲ್ಲಿ ಯಾವುದೇ ಕಾನ್ಸೆಪ್ಟ್ ಇಲ್ಲ, ಯಾವುದೇ ಯಾವ ಸಿಲೆಬಸ್ಸಲ್ಲಿ ಬಂದಿದೆ ಹೇಳಿದ್ದು, ಇದು ಏನು ಜನರಲ್ ಕ್ವಶನ್ನು. ಈ ಥರ ಹೆಂಗೆ ಮಾಡ್ಬೇಕಂತ ನೋಡಿ ಹೇಳ್ತೀನಿ. ನೋಡಿ ಏನಿದೆ, ಮೂರು ಕಿಲೋ ಏನಿದ್ದಾವೆ ಸೇಬು ಹಣ್ಣು, ನಾನೇನು ತೊಗೋತೀನಿ? ಆ್ಯಪಲ್ ಅಂತ ಕನ್ಸಿಡರ್ ಮಾಡ್ತೀನಿ. ಓಕೆ, ಅದರ ಜೊತೆಗೆ ಏನು ತೊಗೊಂಡಿದ್ದಾರೆ? ನಾಲ್ಕು ಕೆ ಜಿ ಏನು ಸರ್? ಆರೆಂಜ್. ಆರೆಂಜ್ ಅಂದ್ರೆ ನಾನು ಏನು ತೊಗೋತೀನಿ? ಆರೆಂಜ್ ಓ ಆರ್ ಅಂತ ಬರೀತೀನಿ. ಹೌದಾ? ಫಟ್ಟಿ ಅನ್ಕೋಬೇಡಿ, ಇದು ಆರೆಂಜ್. ಇಲ್ಲ ಅಂದರೆ ನಿಮಗೆ ಕನ್ಫ್ಯೂಷನ್ ಆದರೆ ಸೊ ಕಿತ್ತಳೆ ಹಣ್ಣನ್ನು ಕೆ ಅಂತಾನೆ ತಗೋತೀನಿ. ಹೌದಾ? ಕನ್ಫ್ಯೂಸ್ ಆಗಬಾರ್ದು ಮತ್ತೆ ಫಟ್ಟಿ ಅನ್ಕೊಂಡ್ರೆ. ಸೊ ಇದನ್ನ ಏನಾಗುತ್ತೆ, ಎಷ್ಟು ರೂಪಾಯಿ ಕೊಡ್ತಾ ಇದ್ದಾನೆ? ಎರಡುನೂರ ಹತ್ತು ರೂಪಾಯಿ ಆಗ್ತಾ ಇದೆ. ಅಂದರೆ ಮೂರು ಕೆ ಜಿ ಆ್ಯಪಲ್ ಪ್ಲಸ್ ನಾಲ್ಕು ಕೆ ಜಿ ಕಿತ್ತಳೆ ಹಣ್ಣಿನ ಬೆಲೆ ಎಷ್ಟಾಯ್ತು? ಎರಡುನೂರ ಹತ್ತು ರೂಪಾಯಿ ಆಯಿತು. ಅದೇ ಥರ ನೆಕ್ಸ್ಟ್ ಏನಾಗ್ತಿದ್ದಾನೆ, ನಾ ಐದು ಕೆ ಜಿ ಆ್ಯಪಲ್ ಜೊತೆಗೆ ಮತ್ತೆ ಎರಡು ಕೆ ಜಿ ಕಿತ್ತಳೆ ಹಣ್ಣು, ಎರಡು ಕೆ ಜಿ ಕಿತ್ತಳೆ ಹಣ್ಣು ತಗೊಂಡ್ರೆ ಅವ್ರಿಗೆ ಎಷ್ಟಾಗ್ತಾ ಇದೆ? ನೂರ ಎಪ್ಪತ್ತೈದು ರೂಪಾಯಿ. ಹಾಗಾದರೆ ಒಂದು ಕೆ ಜಿ ಸೇಬು ಬೆ ಸೇಬು ಹಣ್ಣಿನ ಬೆಲೆಯನ್ನು ಕೇಳ್ತಾ ಇದ್ದಾರೆ. ಈ ಥರ ಪ್ರಾಬ್ಲಮ್ಗಳಿಗೆ ನೋಡಿ ಸ್ಟೂಡೆಂಟ್ಸ್ ಏನು ಮಾಡಬೇಕು? ಸಿಂಪಲ್, ಒಂದರಲ್ಲಿ ಒಂದು ಇಕ್ವೇಶನ್ ಕಳೀಲೇಬೇಕು, ಇದರಲ್ಲಿ ಆಪ್ಷನ್ ಇಲ್ಲ. ಸರ್ ಯಾವ ಥರ ಕಳಿಬೇಕು? ಸಿಂಪಲ್ ನೋಡಿ, ಏನು ಮಾಡಬೇಕು? ಈಗ ನಮಗೇನು ಆ್ಯಪಲ್ಗಳ ಬಗ್ಗೆ ರೇಟ್ ಬೇಕಾಗಿದೆ. ಹಾಗಾಗಿ ನೋಡಿ, ಈ ಇಕ್ವೇಶನನ್ನು ಕಳಿಬೇಕು. ಸೊ ಸಿಂಪಲ್ ಏನು ಮಾಡಿ, ಕೆನ ಒಂದು ಕಿತ್ತಳೆ ಹಣ್ಣನ್ನು ಕಳಿಲೇಬೇಕು. ಹಾಗಾಗಿ ನಾಲ್ಕರಲ್ಲಿ ಟೂ ಕೆ ಕಳಿಯಕ್ಕೆ ಬರಲ್ಲ. ಸೊ ಸಿಂಪಲ್ ಏನು ಮಾಡ್ರಿ, ಇಡೀ ಇಕ್ವೇಶನ್ಗೆ ಗುಣಾಕಾರ ಎರಡು ಮಾಡಿ. ನಾ ಯಾಕೆ ಮಾಡಿದೆ ಅನ್ನೋದು ಹೇಳ್ತೀನಿ. ಫಸ್ಟ್ ಎರಡು ಮಾಡಿ, ಈ ಎರಡು ಗುಣಾಕಾರ ಮಾಡ್ಬೇಕಂದ್ರೆ ಕಂಪ್ಲೀಟಾಗಿ ಗುಣಾಕಾರ ಮಾಡ್ಬೇಕು. ಅಂದರೆ ಸರ್ ಹತ್ತು ಎ, ಯಾಕೆ ಎರಡರಲ್ಲೇ ಗುಣಾಕಾರ ಮಾಡ್ತಾ ಇದ್ದೀನಿ. ಅದೇ ಥರ ಎರಡು ಎರಡಲೆ ನಾಲ್ಕು ಕೆ ಈಕ್ವಲ್ ಟು ನೂರ ಎಪ್ಪತ್ತೈದಕ್ಕೆ ಎರಡರಲ್ಲೇ ಗುಣಾಕಾರ ಮಾಡಿದ್ರೆ ಎಷ್ಟಾಗುತ್ತೆ? ಮುನ್ನೂರ ಐವತ್ತು. ಏನಾಯ್ತಪ್ಪ, ಇದೊಂದು ಇಕ್ವೇಶನ್ ಆಯ್ತು, ಹೌದಾ? ಸೊ ಈ ಇಕ್ವೇಶನಲ್ಲಿ ಏನು ಮಾಡಿ, ಈ ಎರಡನೇ ಇಕ್ವೇಶನ್ ತಂದು ಮೈನಸ್ ಮಾಡಿಬಿಟ್ರೆ ನಿಮಗೆ ಸೇಬು ಹಣ್ಣಿನ ಬೆಲೆ ಸಿಗುತ್ತೆ. ಹೆಂಗೆ ಸರ್ ನೋಡಿ, ಇದನ್ನ ಕೆಳಗಡೆ ಬರ್ಕೋರಿ, ಮೂರು ಎ ಓಕೆ ಪ್ಲಸ್ ಏನಾಗುತ್ತೆ ನಾಲ್ಕು ಕೆ ಸರ್ ಈಕ್ವಲ್ ಟು ಎರಡುನೂರ ಹತ್ತು. ಇದರಲ್ಲಿ ಏನು ಮಾಡಿ, ಎರಡು ಇಕ್ವೇಶನಲ್ಲಿ ಕಳೀರಿ ಸರ್. ಹತ್ತು ಆ್ಯಪಲಲ್ಲಿ ಮೂರು ಆ್ಯಪಲ್ ಹೋದರೆ ಎಷ್ಟಪ್ಪ? ಸೆವೆನ್ ಆ್ಯಪಲ್. ನೋಡಿ ಫೋರ್ ಕೆ ಫೋರ್ ಕೆ ಅಂದರೆ ನಾಲ್ಕು ಕಿತ್ತಳೆ ನಾಲ್ಕು ಕಿತ್ತಳೆ ಕ್ಯಾನ್ಸಲ್ ಆಯ್ತಾ? ಈ ಕ್ಯಾನ್ಸಲ್ ಹೋಗೋಕ್ಕೋಸ್ಕರ ನಾನೇನು ಮಾಡಿದ್ದು, ಗುಣಾಕಾರ ಎರಡು ಮಾಡಿದ್ದು. ಅದರಲ್ಲಿ ಒಂದರಲ್ಲಿ ಯಾಕಂದ್ರೆ ಎರಡು ಅನ್ನೋನ್ ಇದಾವೆ, ಆ್ಯಪಲು ಅನ್ನೋನ್ ಇದೆ, ಕಿತ್ತಳೆನೂ ಅನ್ನೋನ್ ಇದೆ. ಹಾಗಾಗಿ ಒಂದನ್ನು ತೆಗಿಲಿಕ್ಕೋಸ್ಕರ ಏನು ಮಾಡಿದೆ, ನಾನು ಇಕ್ವೇಶನ್ಗೆ ಎರಡರಲ್ಲಿ ಗುಣಾಕಾರ ಮಾಡಿದೆ. ಹಾಗಾಗಿ ಕಿತ್ತಳೆ ಕಿತ್ತಳೆ ಕ್ಯಾನ್ಸಲ್ ಆಯಿತು, ಸೆವೆನ್ ಆ್ಯಪಲ್ ಉಳಿತು ಈಕ್ವಲ್ ಟು ಮುನ್ನೂರ ಐವತ್ತರಲ್ಲಿ ಎರಡುನೂರ ಹತ್ತು ಹೋದರೆ ಎಷ್ಟಾಯಿತು? ಒಂದೂರ ನಲ್ವತ್ತು ಉಳಿತು. ಹಾಗಾದರೆ ಆ್ಯಪಲ್ ಈಕ್ವಲ್ ಟು ಏನಾಗುತ್ತೆ, ಒಂದೂರ ನಲ್ವತ್ತು ಡಿವೈಡೆಡ್ ಬೈ ಏಳು ಅಂದರೆ ಸೊ ಏಳು ಒಂದಲೇ ಏಳು ಇಪ್ಪತ್ತಲೆ. ಹಾಗಾದರೆ ಒಂದು ಆ್ಯಪಲ್ ಬೆಲೆ ಎಷ್ಟಾಗುತ್ತೆ? ಇಪ್ಪತ್ತು ರೂಪಾಯಿ ಕೆ ಜಿ ಆಗುತ್ತೆ. ಸೊ ಈ ಥರ ನೋಡಿ, ನಾನು ಹೇಳ್ತಿದ್ದೀನಲ್ಲ ಆವಾಗಲೇ, ಸ್ವಲ್ಪ ಒಮ್ಮೆ ನೋಡಿಬಿಟ್ಟು ತಿಳಿಲಿಲ್ಲ ಅಂದರೆ ವಾಪಸ್ ಇನ್ನೊಮ್ಮೆ ರಿಪೀಟ್ ಮಾಡಿದ್ರೆ ಡೆಫಿನೆಟ್ ಆಗಿ ತಿಳಿಯುತ್ತೆ. ನೆಕ್ಸ್ಟ್ ನೋಡಿ, ಒಂದು ವೇಳೆ K plus one by K equal to minus two ಆದರೆ K cube plus one one by K cube ಇದರ ಮೌಲ್ಯವನ್ನು ಕಂಡುಹಿಡಿಯಿರಿ. ನೋಡಿ ಸ್ಟೂಡೆಂಟ್, ಈ ಥರ ಕ್ವಶನ್ಗಳಿಗೆ ಅಲ್ಜಿಬ್ರಾ ಅಂತ ಕರೀತಾರೆ. ಬೀಜಗಣಿತಗಳಲ್ಲಿ ಫಾರ್ಮುಲಾ ಗೊತ್ತಿರಬೇಕು ಇವಕ್ಕೆಲ್ಲ. ಏನು ಸರ್ ಫಾರ್ಮುಲಾ ನಿಮ್ಗೆ ಏನು ಕಂಡುಹಿಡಿ ಅಂದಿದ್ದಾನೆ ಹೇಳಿ? A cube plus B cube ಅಂದರ್ತಾನ, ಹೌದಾ? ಹಾಗಾಗಿ ನೋಡಿ, ಎ ಪ್ಲಸ್ ಬಿ ಯಾರಿಗೆ ಇದರ ಫಾರ್ಮುಲಾ ಗೊತ್ತಿದೆ ಅವ್ರಿಗೆ ಆರಾಮಾಗಿ ಮಾಡ್ಬೋದು. ಹೆಂಗೆ sir, A plus B whole bracket cube formula ಏನಿದೆ ಅಂದರೆ A cube plus B cube plus three A B bracket of A plus B ಅಂತ ಇದು ಫಾರ್ಮುಲಾ. ಈ ಫಾರ್ಮುಲಾ ಗೊತ್ತಿದ್ರೆ ಮುಗಿದೋಯ್ತು. ಹೆಂಗೆ ಸರ್, ಇವಾಗ ನಾನು ಅದೇ ಮಾಡ್ತೀನಿ. ಏನು sir, K plus one by K whole bracket of cube. Okay, ಏನು ಕೆ ಅಂದರೆ ಎ ಅಂತ ಅನ್ಕೋರಿ, ಒನ್ ಬೈ ಕೆ ನ ಬಿ ಅಂತ ಅನ್ಕೋರಿ. ಸೊ ಹಾಗಾದ್ರೆ ಎ ಕ್ಯೂಬ್ ಅಂದರೆ K cube sir plus B cube ಅಂದ್ರೆ ಏನಪ್ಪ, one by K cube plus three into one by K into K ಆಯಿತು. ನೆಕ್ಸ್ಟ್ ಎ ಪ್ಲಸ್ ಬಿ ಅಂದರೆ K plus one by K ಆಯಿತು, ಹೌದಾ? ಎಷ್ಟು ಬರ್ಕೊಂಡ್ರಲ್ಲ ನೋಡಿ, K plus one by K value ಕೊಟ್ಟಿದ್ದಾನೆ ಎಷ್ಟು ಸರ್, ಮೈನಸ್ ಟು ಹಾಕಿ ಅದರಲ್ಲಿ minus two cube equal to ನೋಡ್ರಿ K cube plus one by K cube ಇದನ್ನೇ ಕಂಡುಹಿಡಿ ಅಂದಿದ್ದಾರೆ ಕ್ವಶನ್ ಅಲ್ಲಿ ನೋಡಿದ್ರಲ್ಲಿ, ಹೌದಾ? Okay sir, next ಅಂದರೆ K cube plus one by K cube plus three into ನೋಡ್ರಿ ಈ ಕೆ ಎ ಕೆ ಕ್ಯಾನ್ಸಲ್ ಆಯಿತು, ಉಳಿತೇನ್ರಿ ಬ್ರಾಕೆಟಲ್ಲಿ K plus one by K, ಅದು ವ್ಯಾಲ್ಯೂ ಏನು ಕೊಟ್ಟಿದ್ದಾನೆ ಸರ್? ಮೈನಸ್ ಟು. ಪುಟ್ ಮಾಡಿ ಸಿಂಪಲ್. ಎರಡನ್ನ ಗುಣಾಕಾರ ಏನು ಮೂರು ಪವರ್ ಇದೆ ಅಂದರೆ ಕ್ಯೂಬ್ ಮಾಡ್ಬೇಕು. ನೋಡಿ ಮೈನಸ್ ಏನಾಗುತ್ತೆ? Minus into minus into minus ವಾಪಸ್ ಏನು ಬರುತ್ತೆ? ಮೈನಸ್. ಬಟ್ ಎರಡರ ಘನ ಏನಾಗುತ್ತೆ? ಎಂಟಾಗುತ್ತೆ. ಬಟ್ ಏನಾಗುತ್ತೆ ಇಲ್ಲಿ? ಮೈನಸ್ ಕ್ಯಾರಿ ಆಗುತ್ತೆ, ಮೈನಸ್ ಎಂಟು ಬರುತ್ತೆ. ಅದೇ ಥರ equal to K cube plus one by K cube ಅಂದರೆ ಮೂರು ಎರಡಲೇ ಮೈನಸ್ ಆರು ಆಯ್ತು, ಹೌದಾ? ಸೊ ಸಿಂಪಲ್, ನಿಮಗೇನು ಬೇಕು ಇವಾಗ? K cube plus K cube plus one by K cube ಈ ಮೈನಸ್ ಸಿಕ್ಸ್ ಈ ಸೈಡ್ ಬಂದರೆ ಏನಾಗುತ್ತೆ? ಪ್ಲಸ್ ಸಿಕ್ಸ್ ಆಗುತ್ತೆ. ಹಾಗಾಗಿ ಮೈನಸ್ ಎಂಟರಲ್ಲಿ ಪ್ಲಸ್ ಸಿಕ್ಸ್ ಹೋದರೆ ಏನಾಗುತ್ತೆ? ಮೈನಸ್ ಟೂ ಬರುತ್ತೆ. ಹಾಗಾಗಿ K cube plus one by K cube, ಅರ್ಥ ಆಯ್ತಾ? One by K cube. So simple ನೋಡಿ, ಈ ಮೈನಸ್ ಸಿಕ್ಸ್ ಈ ಸೈಡ್ ಬಂದರೆ ಪ್ಲಸ್ ಸಿಕ್ಸ್ ಆಗುತ್ತೆ, ಹಾಗಾಗಿ ಮೈನಸ್ ಟು, ಹಾಗಾಗಿ ಆನ್ಸರ್ ಏನು ಬರುತ್ತೆ? ಮೈನಸ್ ಟೂ ಬರುತ್ತೆ. ನೆಕ್ಸ್ಟ್ ನೋಡಿ, ಕೆಳಗೆ ನೀಡಿರುವ ಚಿತ್ರದಲ್ಲಿ ತ್ರಿಕೋನ ಎ ಬಿ ಸಿಯು ತ್ರಿಕೋನ ಎ ಡಿ ಇಗೆ ಸಮನಾಗಿದೆ. ಅಂದರೆ ಈ ಈ ಥರ ಇದೆಯಲ್ಲ ಇದು. ಸೊ ಈ ಈ ತ್ರಿಭುಜವು ಹೋಲ್ ಈ ತ್ರಿಭುಜಕ್ಕೆ ಸಮವಾಗಿದೆ ಅಂತ ಕೊಟ್ಟಿದ್ದಾನೆ. ಹಾಗಾದ್ರೆ ಅದರಲ್ಲಿ ತ್ರಿಕೋಣದ ವಿಸ್ತೀರ್ಣ ಎದ್ರದ್ದು ಇದ್ರದ್ದು ಕೊಟ್ಟಿದ್ದಾನೆ ಎಷ್ಟು ಸರ್? ಹದಿನೆಂಟು ಸೆಂಟಿಮೀಟರ್ ಸ್ಕ್ವೇರ್ ಇದ್ರದ್ದು ಏರಿಯಾ ಕೊಟ್ಟಿದ್ದಾನೆ. ನಮಗೇನು ಇಡೀ ತ್ರಿಭುಜದ ಸುತ್ತಳತೆಯನ್ನು ಕೇಳಿದ್ದಾನೆ. ಇದಕ್ಕೆ ಸಿಂಪಲ್ ನೋಡಿ ಸ್ಟೂಡೆಂಟ್ಸ್, ಏನಿದೆ ಅಂದರೆ ಸಿಂಪಲ್ ಫಾರ್ಮುಲಾ ಇದೆ. ಏನು ಸರ್ ಅಂದರೆ ತ್ರಿಭುಜ A D E area equal to area equal to divided by area of A B C equal to ಏನಾಗುತ್ತೆ? ಎರಡು ಬಾಹುಗಳ ವರ್ಗ, A D square divided by A B square. ಇದು ಗೊತ್ತಿದ್ರೆ ಮುಗಿದಾಯ್ತು. ಏನು? Area of A D E divided by area of complete A B C. ಅರ್ಥ ಆಗ್ತಾ ಇದಲ್ಲ? Area of A D E divided by complete area of A B C. So equal to ಒಂದು ಎ ಡಿ ಇದ್ರ ಬಾಹು ಇದ್ರ ಬಾಹು ಅದ್ರ ಜೊತೆ ಪೂರ ಹೋಲ್ ಬಾಹು ಅಂತ ತಗೋಬೇಕು. ಈಗ ಏನು ಕೊಟ್ಟಿದ್ದಾನೆ ನೋಡಿ ಕ್ವಶನ್ ಅಲ್ಲಿ, ಎ ಡಿ ಇದು ವಿಸ್ತೀರ್ಣ ಕೊಟ್ಟಿದ್ದಾನೆ ಎಷ್ಟು ಸರ್? ಹದಿನೆಂಟು. ಓಕೆ, ಹಾಕಿ ಇದರಲ್ಲಿ ಹದಿನೆಂಟು. ನಿಮಗೆ ಎದ್ರ ವಿಸ್ತೀರ್ಣ ಬೇಕಾಗಿದೆ? ಕ್ವಶನ್ ಅಲ್ಲಿ ಏನು ಕೇಳಿದಾನೆ? ಎ ಬಿ ಸಿ ಇದು ವಿಸ್ತೀರ್ಣ ಕಂಡುಹಿಡಿರಿ ಅಂತ ಹೇಳಿದಾನೆ. Okay, equal to A D ಅಂದ್ರೆ ಎಷ್ಟು ಕೊಟ್ಟಿದ್ದಾನಪ್ಪ ಸರ್? ಎ ಡಿ ಅಂದ್ರೆ ಎಷ್ಟು ಕೊಟ್ಟಿದ್ದಾನೆ? ಮೂರು ಸೆಂಟಿಮೀಟರ್ ಇದೆಯಲ್ಲ ಸರ್, ಮೂರು ಸೆಂಟಿಮೀಟರ್, ಮೂರರ ವರ್ಗ. ಕೆಳಗಡೆ ನೋಡಿ ಎ ಬಿ ಅಂದ್ರೆ ಕಂಪ್ಲೀಟ್ ನೋಡಿ, ಇದು ಮೂರಿದೆ ನೋಡಿ, ಇದು ಮೂರಿದೆ, ಗೊತ್ತಿರ್ಬೇಕು ನಿಮಗೆ. ಇದು ಮೂರಿದೆ, ಇದು ಎರಡಿದೆ, ಅಂದ್ರೆ ಟೋಟಲ್ ಎಷ್ಟಾಯ್ತಪ್ಪ? ಐದು ಸೆಂಟಿಮೀಟರ್. ಇದು ಒಂದು ಗೊತ್ತಾದ್ರೆ ಮುಗಿದೋಯ್ತು. ಇದು ಮೇನ್ ಇಂಪಾರ್ಟೆಂಟ್, ಐದರ ವರ್ಗ. ಹಾಗಾದ್ರೆ ಏನಾಗುತ್ತಪ್ಪ?
ಸೊ ಹದಿನೆಂಟು divided by triangle A B C equal to ಮೂರು ಮೂರಲೆ ಒಂಬತ್ತು ಡಿವೈಡೆಡ್ ಬೈ ಐದೈದಲೇ ಇಪ್ಪತ್ತೈದು. ನೋಡಿ, ಒಂಬತ್ತೊಂದಲೇ ಒಂಬತ್ತೆರಡಲೆ ಅಂದರೆ ಟ್ರಯಾಂಗಲ್ ನೋಡಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಆದರೆ triangle A B C equal to ಏನಾಗುತ್ತೆ? ಇಪ್ಪತ್ತೈದು ಎರಡಲೆ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಹಾಗಾದರೆ ಆನ್ಸರ್ ಏನು ಬರುತ್ತೆ? ಐವತ್ತು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಸೊ ಗೊತ್ತಿರಬೇಕು. ನೆಕ್ಸ್ಟ್ ನೋಡಿ ಸ್ಟೂಡೆಂಟ್ಸ್, ನೀಡಲಾದ ಲಂಬಕೋನ ತ್ರಿಕೋನದಲ್ಲಿ ನೀಡಲಾದ ಬಾಹುಗಳ ಉದ್ದಗಳು ಸೆಂಟಿಮೀಟರ್ನಲ್ಲಿದ್ದರೆ cos alpha plus cot alpha ಮೌಲ್ಯವನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾ ಇದ್ದಾನೆ. ಇದು ಸಿಂಪಲ್ ಎದ್ರ ಮೇಲಿದೆ ಅಂದರೆ ಟ್ರಿಗ್ನೋಮೆಟ್ರಿ ಕ್ವಶನ್ ಮೇಲಿದೆ. ಸೊ ಟ್ರಿಗ್ನೋಮೆಟ್ರಿ ಅಂದ ತಕ್ಷಣ ಬರೋದೇನು? ಪೈಥಾಗೋರಸ್ ಪ್ರಮೇಯ ಗೊತ್ತಿರ್ಬೇಕು ನಮ್ಗೆಲ್ಲರಿಗೆ. ಸೊ ನೋಡಿ ಸ್ಟೂಡೆಂಟ್, ಇಲ್ಲೊಂದು ತ್ರಿಭುಜ ಕೊಟ್ಟಿದ್ದಾನೆ. ಸೊ ನೋಡಿ, ಇದಕ್ಕೇನಂತ ಕರೀತಾರೆ ಅಂದ್ರೆ ಆಧಾರ. ಸೊ ಇದಕ್ಕೇನಂತ ಕರೀತಾರೆ ಅಂದ್ರೆ ಆಧಾರ. ಇದೇನಾಗುತ್ತೆ? ಲಂಬ. ಇದಕ್ಕೇನಂತ ಕರೀತಾರೆ? ಕರ್ಣ ಅಂತ ಕರೀತಾರೆ. ಸೊ ಹಾಗಾಗಿ ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು. ಸೊ ಇದನ್ನ ಎ ಬಿ ಅಂತ, ಇದು ಸಿ ಅಂತ ಕನ್ಸಿಡರ್ ಮಾಡಿದ್ರೆ ಪೈಥಾಗೋರಸ್ ಪ್ರಮೇಯ ಮೇಲೆ ಗೊತ್ತಿರ್ಬೇಕು. ನೋಡಿ, ಇದರಲ್ಲಿ ಹದಿನೈದು ಈ ಬಾಹು ಕೊಟ್ಟಿದ್ದಾನೆ, ಎಂಟು ಇದನ್ನ ಕೊಟ್ಟಿದ್ದಾನೆ. ಬಟ್ ನಮಗೇನ್ ಕೇ ಕರ್ಣ ಗೊತ್ತಿರ್ಬೇಕು. ಸೊ ಸಿಂಪಲ್ ಇದಕ್ಕೇನಿದೆ, ಸೊ ಏನ್ ಮಾ ಕಂಡುಹಿಡಿಬೇಕಂದ್ರೆ ಫಾರ್ಮುಲಾ ಅಂದ್ರೆ ಗೊತ್ತಿರ್ಬೇಕು ಪೈಥಾಗೋರಸ್ ಪ್ರಮೇಯ A C square is equal to A B square plus B C square. ಹೌದಾ? ನೋಡಿ, ಎ ಬಿ ಅಂದ್ರೆ ಎಷ್ಟಿದೆ ಸರ್? ಎ ಬಿ ಅಂದ್ರೆ ಹದಿನೈದು, ಹದಿನೈದರ ವರ್ಗ ಅಂದ್ರೆ ಎರಡ್ನೂರ ಇಪ್ಪತ್ತೈದು ಪ್ಲಸ್ ಬಿ ಸಿ ಅಂದ್ರೆ ಎಷ್ಟಿದೆ? ಎಂಟು, ಎಂಟರ ವರ್ಗ ಅಂದ್ರೆ ಅರವತ್ನಾಲ್ಕು ಆಯ್ತು. ಕೂಡಿಸಿ ಎಷ್ಟಾಗುತ್ತೆ? ಟೂ ಏಯ್ಟಿ ನೈನ್ ಆಯ್ತು. ಅಂದ್ರೆ ಏನಿದು? A C square. So ಈ ವರ್ಗ ಆ ಸೈಡ್ ಹೋದ್ರೆ ಏನಾಗುತ್ತೆ? ವರ್ಗ ಮೂಲ ಆಗುತ್ತೆ. ಎರಡ್ನೂರ ಎಂಬತ್ತೊಂಬತ್ತರ ವರ್ಗಮೂಲ. ಎದ್ರದಪ್ಪ ಇದು ಸರ್? ಇದು ಎದ್ರದಂದ್ರೆ ಹದಿನೇಳರ ವರ್ಗಮೂಲ. ಹಂಗಂದ್ರೆ ಇದ್ರ ಆನ್ಸರ್ ಏನ್ ಬಂತಪ್ಪ? ಹದಿನೇಳು ಬಂತು. ಹೌದಾ? ಈ ಬಾಹುನ ಏನ್ ಕಂಡಿಡಿದ್ವಿ? ಹದಿನೇಳು ಅಂತ ಬಂತು. ಇವಾಗ ಇಲ್ಲಿ ಮುಗಿತನಪ್ಪ? ಇಲ್ಲ, ಕ್ವಶನ್ ಅಲ್ಲಿ ಏನ್ ಕೇಳಿದಾರೆ? ಕಾಸ್ ಅಲ್ಫಾ ಪ್ಲಸ್ ಕಾಟ್ ಅಲ್ಫಾನ ಕಂಡಿಡಿ ಅಂದಿದ್ದಾರೆ. ಸೊ ಹಾಗಾದ್ರೆ ಏನ್ ಗೊತ್ತಿರ್ಬೇಕು ಸರ್ ಅಂದ್ರೆ ಕಾಸ್ ಅಲ್ಫಾ ಅಂದ್ರೆ ಏನು ಸರ್? ಕಾಸ್ ಅಲ್ಫಾ ಅಂದ್ರೆ ಏನ್ ತಗೋಬೇಕಂದ್ರೆ ಆಧಾರ ಡಿವೈಡೆಡ್ ಬೈ ಕರ್ಣ. ಕಾಸ್ ಅಲ್ಫಾ ಅಂದ್ರೆ ಏನ್ ಹೇಳುತ್ತೆ? ಆಧಾರ ಡಿವೈಡೆಡ್ ಬೈ ಕರ್ಣ. ಅದೇ ತರ ಸರ್ ಕಾಟ್ ಅಲ್ಫಾ ಅಂದ್ರೆ ಏನು ಸರ್ ಅಂದ್ರೆ ಕಾಟ್ ಅಲ್ಫಾ ಅಂದ್ರೆ ಏನ್ ಹೇಳುತ್ತಂದ್ರೆ ಆಧಾರ ಡಿವೈಡೆಡ್ ಬೈ ಲಂಬ, ಇದು ಹೇಳುತ್ತೆ. ಸೊ ಸಿಂಪಲ್, ನಾನು ಇವಾಗ ಏನ್ ಮಾಡ್ತೀನಿ, ಇದನ್ನ ರಬ್ ಮಾಡ್ತೀನಿ ಸೊ ಪ್ಲೇಸ್ಗೋಸ್ಕರ. ಸೊ ನೆಕ್ಸ್ಟ್ ನೋಡಿ, ಈಗ ಏನ್ ಹೇಳಿದಾನೆ? ಇವೆರಡು ಕೂಡಿಸ್ಬೇಕು. ನಮಗೇನಿದಾನೆ? Cos alpha plus cot alpha ಅಂದ್ರೆ A divided by K plus A divided by L. So ಆಧಾರ ಅಂದ್ರೆ ಎಷ್ಟಿದೆ ಸರ್? ಹದಿನೈದು ಡಿವೈಡೆಡ್ ಬೈ ಕೆ ಅಂದ್ರೆ ಎಷ್ಟು? ಹದಿನೇಳು ಪ್ಲಸ್ ಎ ಅಂದ್ರೆ ಎಷ್ಟಪ್ಪ? ಹದಿನೈದು ಡಿವೈಡೆಡ್ ಬೈ ಎಲ್ ಅಂದ್ರೆ ಎಷ್ಟು? ಎಂಟು. ಎರಡು ಭಿನ್ನ ರಾಶಿಗಳನ್ನ ಕೂಡಿಸೋದದ. ಸಿಂಪಲ್ ನೋಡಿ, ಹದಿನೈದು ಎಂಟ್ಲೆ ಫಸ್ಟ್ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ನಾನು ಇಲ್ಲಿ ಬರೀತೀನಿ ನೋಡಿ, ಹದಿನೈದು ಎಂಟ್ಲೆ ಎಷ್ಟಾಗುತ್ತೆ? ಹದಿನೈದು ಎಂಟ್ಲೆ ನೂರ ಇಪ್ಪತ್ತು ಸರ್ ಪ್ಲಸ್ ಹದಿನೈದು ಹದಿನೇಳು ಏನಾಗುತ್ತೆ ಗುಣಾಕಾರ ಮಾಡಿ ಹಾಂ, ಸಿಂಪಲ್ ನೋಡಿ, ಹೀಗೆ ಇದೇ ಥರ ಹದಿನೇಳಕ್ಕೆ ಹದಿನೈದರಲ್ಲಿ ಗುಣಾಕಾರ ಮಾಡಿ. ಸೊ ಸೈಡಿಗೆ ನೋಡಿ, ನಾ ಇವಾಗ ಮಾಡ್ತೀನಿ, ಹದಿನೇಳಕ್ಕೆ ಗುಣಾಕಾರ ಹದಿನೈದು ಮಾಡಿದೆ, ಹದಿನೈದು ಏಳೆ ನೂರ ಐದು, ಹದಿನೈದು ಒಂದೇ ಹದಿನೈದು ಒಂದು ಹತ್ತು ಎಷ್ಟಾಗುತ್ತೆ? ಇಪ್ಪತ್ತೈದು ಆಯಿತು. ಅಂದರೆ ಎಷ್ಟು ಬಂತು ಸರ್? ಎರಡು ನೂರ ಐವತ್ತೈದು ಡಿವೈಡೆಡ್ ಬೈ ನೋಡಿ ಹತ್ತು ಹದಿನೇಳು ಗುಣಾಕಾರ ಹದಿನೆಂಟು. ಇದನ್ನೇನು ಮಾಡೋಕೆ ಹೋಗಬೇಡಿ ಅನ್ಕ. ಸೊ ನೇ ಮೇಲೆ ಕೂಡಿಸಿ ಎಷ್ಟಾಗುತ್ತೆ ಸರ್? ತ್ರೀ ಸೆವೆಂಟಿ ಫೈವ್ ಬಂತು ಡಿವೈಡೆಡ್ ಬೈ ಹದಿನೇಳು ಇಂಟು ಎಂಟು. ಅಂದರೆ ಇದರ ಆನ್ಸರ್ ಏನಾಗುತ್ತೆ? ಕೆಳಗಿನ ಗುಣಾಕಾರ ಮಾಡೋ ಅವಶ್ಯಕತೆನೇ ಇಲ್ಲ. So three seventy five divided by one thirty six ಏನಾಗುತ್ತೆ? ಆನ್ಸರ್ ಆಗುತ್ತೆ. ಸೊ ಇದು ಏನು ಗೊತ್ತಿರಬೇಕು ನಿಮಗೆ? ಫಸ್ಟ್ ಕಾನ್ಸೆಪ್ಟ್ಗಳು ಗೊತ್ತಿರಬೇಕು. ಸೊ ಈ ಕಾನ್ಸೆಪ್ಟ್ ಗೊತ್ತಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಕ್ಲಿಯರಾ? ಸೊ ಕಾಸ್ ಅಲ್ಫಾ, ಕಾಟ್ ಅಲ್ಫಾ ಬಗ್ಗೆ ಇದೇ ಥರ ಸೈನು, ಟ್ಯಾನ್ ಅಂದರೆ ಏನು ಇವೆಲ್ಲ ಗೊತ್ತಿದ್ರೆ ಮಾಡೋಕ್ಕೆ ಬರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡಿ ಸ್ಟೂಡೆಂಟ್ಸ್, ತ್ರಿಭುಜದ ವಿಸ್ತೀರ್ಣವು ಎಂಬತ್ತೈದು ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಅದರ ಪಾದದ ಉದ್ದವು ಐದು ಸೆಂಟಿಮೀಟರ್ ಆಗಿದೆ. ಹಾಗಾದರೆ ಈ ಪಾದಕ್ಕೆ ಏನಪ್ಪ ತ್ರಿಭುಜ ಎತ್ತರವನ್ನು ಕಂಡುಹಿಡಿಯುತ್ತಾನೆ. ಸಿಂಪಲ್ ನೋಡಿ ಸ್ಟೂಡೆಂಟ್ಸ್, ಒಂದೇನಿದೆ ತ್ರಿಭುಜ ಇದೆ, ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಏನೇನು ಕೊಟ್ಟಿದ್ದಾನೆ? ಇದರ ವಿಸ್ತೀರ್ಣ ಕೊಟ್ಟಿದ್ದಾನೆ. ಎಷ್ಟು ಸರ್? ಎಂಬತ್ತೈದು ಸೆಂಟಿಮೀಟರ್ ಸ್ಕ್ವೇರ್. ಅದೇ ಥರ ಪಾದ ಎಷ್ಟು ಕೊಟ್ಟಿದ್ದಾನೆ? ಐದು ಸೆಂಟಿಮೀಟರ್. ಅಂದ್ರೆ ನಿಮಗೆ ಏನು ಕಂಡುಹಿಡಿಯಾನೆ? ಎತ್ತರವನ್ನು ಕಂಡುಹಿಡಿಯಾನೆ. ಸಿಂಪಲ್ ಫಾರ್ಮುಲಾ ನೋಡಿ, ವಿಸ್ತೀರ್ಣ is equal to one by two ಪಾದ ಗುಣಾಕಾರ ಎತ್ತರ. ಸಿಂಪಲ್ ಫಾರ್ಮುಲಾ ಇದು. ಸೊ ಹಾಕಿ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾನೆ? ಎಂಬತ್ತೈದು ಕೊಟ್ಟಿದ್ದಾನೆ ಸರ್. ಒನ್ ಬೈ ಟು ಕೊಟ್ಟಿದ್ದಾನೆ. ಪಾದ ಎಷ್ಟಿದೆ ನೋಡಿ, ಐದು ಸೆಂಟಿಮೀಟರ್ ಇದೆ, ಐದು ಹಾಕಿ. ನಿಮಗೆ ಕಂಡುಹಿಡಿಬೇಕೇನಾಗಿದ್ದು ಎತ್ತರ. ಓಕೆ, ಹಾಗಾದ್ರೆ ಎತ್ತರ ಕಂಡುಹಿಡಿಬೇಕಂದ್ರೆ ಸಿಂಪಲ್ ನೋಡಿ, ಐದನ್ನು ಕಟ್ತಾ ಹೊಡಿ, ಐದು ಒಂದಲೇ ಐದು ಒಂದಲೇ ಐದು, ಐದು ಒಳ್ಳೆ ಮೂವತ್ತೈದು, ಹೌದಾ? ಹಾಗಾದ್ರೆ ಎರಡನ್ನ ಆ ಸೈಡ್ ತೊಂಬರಿ. ಹಾಗಾದ್ರೆ ಎತ್ತರ ಈಕ್ವಲ್ ಟು ಏನಾಗುತ್ತೆ? ಹದಿನೇಳು ಎರಡಲೇ ಎಷ್ಟಾಗುತ್ತೆ? ಮೂವತ್ನಾಲ್ಕು ಸೆಂಟಿಮೀಟರ್. ಸೊ ಆನ್ಸರ್ ಏನಾಗುತ್ತೆ? ಮೂವತ್ನಾಲ್ಕು ಸೆಂಟಿಮೀಟರ್. ಸೊ ನೋಡಿ ಸ್ಟೂಡೆಂಟ್, ಆಲ್ಮೋಸ್ಟ್ ನಾನು ಈ ಶಿಫ್ಟಲ್ಲಿ ಬಂದಿರುವಂಥ ಇನ್ನೂ ಎರಡು ಮೂರು ಕ್ವಶನ್ಸ್ ಇದ್ದು, ಸೊ ಅದು ಡಿ ಐ ಮೇಲೆ ಇದ್ದು, ಇದರಲ್ಲಿ ಕರೆಕ್ಟಾಗಿ ಕಾಪಿ ಪೇಸ್ಟ್ ಆಗದ ಕಾರಣ ನಾನು ಇಷ್ಟ ತೊಗೊಂಡ್ಬಂದಿದ್ದೀನಿ. ಮೋಸ್ಟ್ ಇಂಪಾರ್ಟೆಂಟು ಈಸಿ ಇದ್ದಿದ್ದು ಎರಡು ಕ್ವಶನ್ ಬಿಟ್ಟಿದ್ದೀನಿ. ಸೊ ನೋಡಿ, ಕಂಪ್ಲೀಟಾಗಿ ನೋಡಿ ನಾನು ಈ ವಿಡಿಯೋದಲ್ಲಿ ಟ್ವೆಂಟಿ ಕ್ವಶನ್ ಡಿಸ್ಕಷನ್ ಮಾಡಿದ್ದೀನಿ. ಇದೇ ಥರ ನೋಡಿ ಈ ಶಿಫ್ಟಲ್ಲಿ ಕಂಪ್ಲೀಟ್ ಆಯಿತು. ಇದೇ ಥರ ಮತ್ತೆ ನಾಳೆ ಒಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ದಯವಿಟ್ಟು ಆದಷ್ಟು ನೋಡಿ ಪ್ರಾಕ್ಟೀಸ್ ಮಾಡಿ. ಇದ್ರ ಜೊತೆಗೆ ಡಿಸ್ಕ್ರಿಪ್ಷನಲ್ಲಿ ಬೇರೆ ಬೇರೆ ಎಲ್ಲ ಕ್ವಶನ್ ಪೇಪರನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. ಇದೇ ಥರ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. Thank you so much for that. So ಇದೇ ಥರ ಪ್ರಾಕ್ಟೀಸ್ ಮಾಡಿ. ನಾನು ಕಂಪ್ಲೀಟ್ ನಿಮ್ಮದು ಗ್ರೂಪ್ D ಡೇಟ್ ಅನೌನ್ಸ್ ಆಗೋವರೆಗೂ ಎಷ್ಟು ಕ್ವಶನ್ ಪೇಪರ್ ಸಾಧ್ಯ ಆಗುತ್ತೋ ಅಷ್ಟು ಕ್ವಶನ್ ಪೇಪರ್ ಡಿಸ್ಕಷನ್ ಮಾಡೋಣ. ಇದೇ ಥರ ನೋಟ್ಸ್ ಮಾಡ್ತಾ ಹೋಗಿ. So thank you so much. ಅದೇ ಥರ ಪ್ಲೀಸ್ ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ, ಆದಷ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ಥರ ಬೆಲ್ ಐಕಾನ್ನ ಒತ್ತಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Have a nice day. Thank you so much.